टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮಲೆನಾಡು ಭಾಗದಲ್ಲಿ ಸುರಿತಾ ಇರುವಂತಹ ಮಳೆಯಿಂದ ಜಲಪಾತಗಳಿಗೆ ಜೀವಕಳೆ ಬಂದಿದೆ. ಬೆಟ್ಟಗಳಿಂದ ಹಾಲ್ನೊರೆಯಂತೆ ಧುಮುಕ್ತಾ ಇರುವಂತಹ ನೀರಿನ ಮನಮೋಹಕ ದೃಶ್ಯ ಕಣ್ತುಂಬಿಕೊಳ್ಳುವುದಕ್ಕೆ ಪ್ರವಾಸಿಗರ ದಂಡೆ ಹರಿದು ಬರುತ್ತಿದೆ. ಆದರೆ ಅಪಾಯವನ್ನ ಲೆಕ್ಕಿಸದೆ ಸೆಲ್ಫಿಗೆ ಪೋಸ್ ಕೊಡ್ತಿದ್ದಾರೆ.
ಜಲಪಾತಗಳಿಗೆ ಜೀವಕಳೆ ಬಂದಿದೆ. ಜಲಾಶಯಗಳ ಒಡಲು ತುಂಬಿ ತುಳುಕುತ್ತಿದೆ. ಮುಂಗಾರು ವರ್ಷಧಾರೆಗೆ ಜಲಮೂಲಗಳೆಲ್ಲ ಧುಮ್ಮಿಕ್ಕುತ್ತಿದ್ದು ಭೂರಮೆಯ ಸೊಬಗು ಹೆಚ್ಚಾಗಿದೆ. ಹೌದು, ಮುಂಗಾರು ಮಳೆಯಿಂದಾಗಿ ರಾಜ್ಯದ ಜಲಪಾತಗಳಲ್ಲಿ ವೈಭವ ಮನೆ ಮಾಡಿದೆ. ಅದರಲ್ಲೂ ಶರಾವತಿ ನದಿ ತುಂಬಿ ಹರಿಯುತ್ತಿದ್ದು ಶಿವಮೊಗ್ಗದ ಜೋಗ ಜಲಪಾತಕ್ಕೆ ರಾಜಕಳೆ ಮರುಕಳಿಸಿದೆ. ರಾಜ, ರಾಣಿ, ರಾಕೆಟ್ ಮತ್ತು ರೋರರ್ ಜಲಪಾತಗಳು ಧುಮ್ಮಿಕ್ಕುತ್ತಿದ್ದು ಪ್ರವಾಸಿಗರ ದಂಡೆ ಫಾಲ್ಸ್ ನೋಡಲು ಆಗಮಿಸುತ್ತಿದೆ. ವರ್ಷಧಾರೆಗೆ ಶಿವಮೊಗ್ಗ, ತುಂಗಾ, ಭದ್ರಾ, ಶರಾವತಿ, ಮಾಲತಿ ನದಿಗಳು ಉಕ್ಕಿ ಹರಿಯುತ್ತಿವೆ. ಶಿವಮೊಗ್ಗದ ತುಂಗಾ ಡ್ಯಾಂ ಭರ್ತಿಯಾಗಿದ್ದು ಇಪ್ಪತ್ತೆರಡು ಗೇಟ್ಗಳನ್ನು ಓಪನ್ ಮಾಡಲಾಗಿದೆ. ಮೂವತ್ತೇಳು ಸಾವಿರ ಕ್ಯೂಸೆಕ್ಸ್ ನೀರನ್ನ ಹೊರಬಿಡಲಾಗಿದ್ದು ನೀರಿನ ರಭಸವೇ ಮನಮೋಹಕವಾಗಿದೆ. ನದಿ ಪಾತ್ರದ ಜನರಿಗೆ ಎಚ್ಚರಿಕೆಯಿಂದ ಇರುವಂತೆ ಸೂಚಿಸಲಾಗಿದೆ. ಚಿಕ್ಕಮಗಳೂರಲ್ಲಿ ಅಪಾಯದ ಮಟ್ಟ ಮೀರಿ ಸುರುಮನೆ ಜಲಪಾತ ಧುಮ್ಮಿಕ್ಕುತ್ತಿದೆ. ಸ್ವಲ್ಪ ಜಾರಿದ್ರೂ ನೀರು ಪಾಲಾಗೋ ಸಾಧ್ಯತೆ ಇದ್ರೂ ಕಲ್ಲು ಬಂಡೆಗಳ ಮೇಲೆ ನಿಂತು ಪ್ರವಾಸಿಗರು ಮೋಜು ಮಸ್ತಿ ಮಾಡ್ತಿದ್ದಾರೆ. ಧಾರಾಕಾರ ಮಳೆಗೆ ಕೊಡಗಿನ ಕುಶಾಲನಗರದಲ್ಲಿರುವ ಹಾರಂಗಿ ಜಲಾಶಯ ಭರ್ತಿಯಾಗಿದೆ. ಜಲಾಶಯದ ಗೇಟ್ ಮೂಲಕ ಧುಮ್ಮಿಕ್ಕುತ್ತಿರೋ ನೀರು ನೋಡಲು ಪ್ರವಾಸಿಗರ ದಂಡು ಬರ್ತಿದೆ. ಸುರಕ್ಷತೆ ಇಲ್ಲದಿರುವ ಸೇತುವೆ ಮೇಲೆ ಫೋಟೋಗೆ ಪೋಸ್ ಕೊಡ್ತಿದ್ದಾರೆ.
ಪ್ರತಿ ವರ್ಷ ಬರ್ತೀವಿ, ವಿತ್ ಫ್ಯಾಮಿಲಿ ಬರ್ತೀವಿ, ಫ್ರೆಂಡ್ಸ್ ಜೊತೆ ಬರ್ತೀವಿ, ಎಂಜಾಯ್ ಮಾಡ್ತೀವಿ. ತುಂಬ ಬ್ಯಾಕ್ ವಾಟರ್ ಯಾವಾಗ ತುಂಬುತ್ತೆ ಅವಾಗ ಇಲ್ಲಿ ನೀರು ಬಿಡ್ತಾರೆ. ಪ್ರತಿ ವರ್ಷ ಚೆನ್ನಾಗಿರುತ್ತೆ. ನದಿ ತುಂಬಿದೆ, ನಿಮಗೆ ನೋಡ್ಬೋದು.
ಅಂತೂ ಮುಂಗಾರು ಆರಂಭದಲ್ಲೇ ಡ್ಯಾಂಗಳೆಲ್ಲ ಭರ್ತಿಯಾಗಿರುವುದು ರೈತರಿಗೆ ಖುಷಿ ತಂದಿದೆ. Bureau report, T V nine.